ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ವಯಸ್ಕ ವ್ಯಕ್ತಿಯ ನಡೆ, ನುಡಿ, ನಿರ್ಧಾರಗಳು, ಕ್ರಿಯೆಗಳು, ಪ್ರತಿಕ್ರಿಯೆಗಳು, ಅವನು ಹೇಗೆ ಸ್ಪಂದಿಸ್ತಾನೆ, ಹೇಗೆ ವಿಷಯವನ್ನು ಗ್ರಹಿಸ್ತಾನೆ, ಇದು ಎಲ್ಲದರ ಬಹುಪಾಲು ಪ್ರಭಾವ ಬಾಲ್ಯದ್ದೇ ಆಗಿರತ್ತೆ. ವಯಸ್ಕ ಜೀವನದ ಬೇರುಗಳು ಬಾಲ್ಯದಲ್ಲಿ ಬೇರೂರಿರುತ್ತೆ ಅನ್ನೋದನ್ನು ನಾವು ಬಹಳ ಗಂಭೀರವಾಗಿ ಗಮನಿಸ್ಕೊಳ್ಬೇಕು. ಹಾಗಾಗಿ ಈ ಕಾಲದ ಅತ್ಯಗತ್ಯವಾಗಿರುವ ಎರಡು ವಿಷಯಗಳು ಅಂತಂದರೆ, ನಮ್ಮ ಮಾನಸಿಕ ಆರೋಗ್ಯವನ್ನು ನಾವು ಗಮನಿಸ್ಕೊಳ್ಳೋದು. ಎರಡನೆಯದು, ಅದೇ ರೀತಿಯಲ್ಲಿ ಮಕ್ಕಳ ಭಾವಪ್ರಪಂಚ ಅಂತಂದರೆ ಅವರ ಎಮೋಷನಲ್ ವರ್ಲ್ಡ್ ಮತ್ತು ಅವರ ಸೈಕಾಲಜಿಕಲ್ ಅಟ್ಮಾಸ್ಫಿಯರ್, ಮನೋಹಿತಾವರಣ, ಇವುಗಳು ಹೇಗಿದೆ ಅಂತನ್ನೋದನ್ನು ಗಮನಿಸಿಕೊಂಡು ಮನೋವೈಜ್ಞಾನಿಕ ದಿಸೆಯಿಂದ, ಧಾರ್ಮಿಕವಾಗಿರೋದಲ್ಲ, ಸಾಂಸ್ಕೃತಿಕವಾಗಿರೋದಿಲ್ಲ, ಸಾಮಾಜಿಕವಾಗಿರೋದಿಲ್ಲ, ಅಥವಾ ನಿಮ್ಮ ಕೌಟುಂಬಿಕವಾಗಿರುವಂತಹ ಒಂದು ರೀತಿ ನೀತಿಗಳಲ್ಲ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳ ಮನೋವೈಜ್ಞಾನಿಕವಾಗಿರುವಂತಹ ದೃಷ್ಟಿಯಿಂದ ಅವ್ರನ್ನ ಹೇಗೆ ಬೆಳೆಸಬೇಕು ಅಂತ ಅನ್ನೋದು, ಇದನ್ನು ನಾವು ಮರೆಯದೆ ಗಮನಿಸ್ಕೊಳ್ಬೇಕು. ಯಾತಕ್ಕೆ ಅಂತಂದರೆ, ನಮ್ಮ ಮತ್ತು ನಿಮ್ಮಂತಹ ಬಾಲ್ಯದ ವಾತಾವರಣ ಅವರದಲ್ಲ. ಅವರಿಗಿರುವಂತಹ ಅಟ್ಮಾಸ್ಫಿಯರ್, ಇನ್ಫ್ಲೂಯೆನ್ಸ್ಗಳು ಮತ್ತು ಟೆಕ್ನಾಲಜಿ ಆ್ಯಂಡ್ ಇನ್ಫಾರ್ಮೇಷನ್, ಅದು ಎಲ್ಲವೂ ಕೂಡ ಅವರ ಮನಸ್ಥಿತಿಯನ್ನು ರೂಪುಗೊಳಿಸೋದರಲ್ಲಿ ಬಹಳ ಪ್ರಭಾವವನ್ನು ಬೀರ್ತವೆ ಮತ್ತು ಬಹಳ ಸೂಕ್ಷ್ಮವಾಗಿ ಅವರು ಅದಕ್ಕೆ ತೆರೆದುಕೊಂಡ ಹೋಗ್ತಾ ಇರ್ತಾರೆ. ಹಾಗಾಗಿ ನಾವು ಅದರ ಬಗ್ಗೆ ಬಹಳ ಕೇರ್ಫುಲ್ಲಾಗಿ ಆಲೋಚನೆಗಳನ್ನ ಮಾಡಬೇಕು. ಸಾಮಾನ್ಯವಾಗಿ ಈ ಪೇರೆಂಟ್ಸು, ಟೀಚರ್ಸು ಮತ್ತು ದೊಡ್ಡವರೆಲ್ಲರೂ ಮಕ್ಕಳು ಅಂತಂದರೆ ಅವ್ರದ್ದು ಅವ್ರ ಬಗ್ಗೆ ಅವ್ರಿಗೊಂದು ಮನಸ್ಸಿದೆ, ಅವ್ರಿಗೊಂದು ಮನಸ್ಥಿತಿ ಇದೆ ಅಂತ ಅನ್ನೋದನ್ನೇ ಯೋಚನೆ ಮಾಡೋದಿಲ್ಲ. ಅವರು ಮುಗ್ಧರು, ಅವರು ಆಟ ಆಡ್ಕೊಂಡಿರ್ತಾರೆ, ನಾವೇನು ಹೇಳ್ತಾರೋ ಅವರು ಅದೇ ಥರನೇ ಬೆಳೀತಾರೆ ಅಂತ ಅಂದುಕೊಳ್ತಾರೆ. ಆದರೆ ಮಕ್ಕಳಿಗೂ ಕೂಡ ಮಾನಸಿಕವಾಗಿರುವಂತಹ ಸಮಸ್ಯೆಗಳು ಬರ್ತವೆ. ಯಾತಕ್ಕೆ ಮಕ್ಕಳ ಮೆಂಟಲ್ ಹೆಲ್ತ್ ವಿಷಯ ಆಗ್ತದೆ ಅಂತಂದರೆ, ನಾವು ಅದನ್ನು ಯಾತಕ್ಕೆ ಸಪೋರ್ಟ್ ಮಾಡಬೇಕು ಅಂತಂದರೆ, ಅವರು ಒಂದು ಸಣ್ಣ ದೇಹದಲ್ಲಿ ಇರುವಂತಹ ವ್ಯಕ್ತಿಗಳು ಅಲ್ಲ. They are really growing minds, ಬೆಳೆಯುತ್ತಿರುವಂತಹ, ವಿಕಾಸವಾಗುತ್ತಿರುವಂತಹ ಮನಸ್ಸುಗಳು ಅವು. ಹಾಗಾಗಿ ಅವರು ಏನನ್ನ ಭಾವಿಸ್ತಾರೆ, ಅವರು ಏನನ್ನ ಆಲೋಚಿಸ್ತಾರೆ, ಅವರು ಏನನ್ನ ಕಲಿತಾರೆ ಮತ್ತು ಗ್ರಹಿಸ್ತಾರೆ ಅಂತನ್ನೋದು ಅವರ ಮುಂದಿನ ಭವಿಷ್ಯವನ್ನ ರೂಪುಗೊಳಿಸ್ತಾ ಹೋಗ್ತದೆ. ಒಳ್ಳೆಯ ಮಾನಸಿಕ ಆರೋಗ್ಯ ಅವರನ್ನ ಕಾನ್ಫಿಡೆಂಟ್ ಆಗಿ ಮತ್ತೆ ಸ್ನೇಹಪರವಾಗಿ ಮತ್ತೆ ಸಮಾಜದಲ್ಲಿ ಅಥವಾ ಜೀವನದಲ್ಲಿ ಬರುವಂತಹ ಚಾಲೆಂಜ್ಗಳನ್ನು ಫೇಸ್ ಮಾಡುವುದರಲ್ಲಿ ಅದರಲ್ಲಿ ಸಮರ್ಥರಾಗ್ತಾ ಹೋಗ್ತಾರೆ. ಯಾವಾಗ ಮಕ್ಕಳ ಮಾನಸಿಕ ಆರೋಗ್ಯವನ್ನು ನಾವು ಕಡೆಗಣಿಸುತ್ತೇವೆಯೋ ಅವರು ಮೌನವಾಗಿರುವಂತಹ ನೋವುಗಳನ್ನು, ಗಾಯಗಳನ್ನು ಒಳಗಡೆ ಇಟ್ಟುಕೊಂಡಿರ್ತಾರೆ. ಅದು ಅದು ಅವರ ವಯಸ್ಕ ಜೀವನದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರ್ತದೆ. ಅವರು ಹೇಳೋದಿಲ್ಲ, ನಾನು ಡಿಪ್ರೆಸ್ ಆಗಿದ್ದೀನಿ ಅಥವಾ ನನಗೆ ಆಂಗ್ಸೈಟಿ ಇದೆ ಅಂತ ಹೇಳೋದಿಲ್ಲ. ಅವರು ತಮ್ಮ ನೋವುಗಳನ್ನು, ಮಾನಸಿಕ ಸಮಸ್ಯೆಗಳನ್ನು ಬಿಹೇವಿಯರಲ್ಲಿ ತೋರಿಸ್ಕೊಳ್ತಾರೆ. ಇದ್ದಕ್ಕಿದ್ದಂಗೆನೆ ಕೋಪಿಸ್ಕೊಂಡ್ಬಿಡೋದು, ಅಥವಾ ಏನೇನೋ ಕಿರ್ಚಾಡೋದು, ವಸ್ತುಗಳನ್ನ ಮುರಿದಾಕೋದು, ಸ್ಕೂಲ್ಗೆ ಹೋಗೋದಿಲ್ಲ ಅಂತ ಹೇಳೋದು, ಫ್ರೆಂಡ್ಸ್ಗಳ ಜೊತೆನಲ್ಲಿ ಆಟ ಆಡೋದಿಲ್ಲ ಅಂತ ಹೇಳೋದು, ಯಾವುದನ್ನ ಇಷ್ಟಪಡ್ತಾ ಇರ್ತಾರೋ ಅದನ್ನ ಇಷ್ಟಪಡ್ ಸ್ಕೂಲ್ಗೆ ಹೋಗೋದಿಲ್ಲ ಇವನು ಅಂತ ಅಂದ್ಬಿಟ್ಟು ಮನೆಯಲ್ಲಿ ಪೇರೆಂಟ್ಸ್ ಏನ್ ಮಾಡ್ತಾರೆ, ಬೈತಾರೆ, ಹೊಡಿತಾರೆ, ತಳ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಆ ಮಗುವು ಶಾಲೆಗೆ ಹೋಗದೇ ಇರೋದಕ್ಕೆ ಕಾರಣ ಆ ಶಾಲೆಯಲ್ಲಿ ಏನೋ ಇರ್ತದೆ, ಅದನ್ನ ನೋಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಮನೆ ನಿದ್ರೆನಲ್ಲಿ ಹಲ್ಲು ಕಡಿಯೋದಾಗ್ಲಿ, ಅಥವಾ ಕಿರ್ಚ್ಕೊಳ್ಳೋದಾಗ್ಲಿ, ಹೆದರ್ಕೊಳ್ಳೋದಾಗ್ಲಿ, ಕೆಟ್ಟ ಕೆಟ್ಟ ಕನಸುಗಳು ಬೀಳೋದಾಗ್ಲಿ, ಎಷ್ಟೋ ಸಲ ಸುಳ್ಳು, ಹೊಟ್ಟೆ ನೋವು ಬಂತು ಅಂತನೋ ಹೆಡ್ಡೇಕ್ ಬಂತು ಅಂತನೋ ಅವರು ಇರೋದಾಗ್ಲಿ, ಇವೆಲ್ಲನೂ ಮಾಡ್ತಾ ಹೋಗ್ತಾರೆ. ಸಾಮಾನ್ಯವಾಗಿ ಒಂದು ಕಲಿಕೆಯ ವಿಷಯದಲ್ಲಿ ಅವರು ಮುಕ್ತವಾಗಿರ್ತಾರೆ ಮತ್ತೆ ಸಮರ್ಥವಾಗಿರ್ತಾರೆ. ಆದ್ರೆ ಅವ್ರಿಗೆ ಕಲೀಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ, ಅವ್ರಿಗೆ ಸ್ಟಡೀಸ್ನಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದ್ರೆ, ಅವ್ರಿಗೆ ಭಾವನಾತ್ಮಕವಾಗಿ ಮಾನಸಿಕವಾಗಿ ಏನೋ ಸಮಸ್ಯೆ ಇದೆ ಅಂತ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಯಾರ ಜೊತೆ ಬೆರಿದೇ ಇರೋದು, ಬೇಜಾರಲ್ಲಿರೋದು, ಒಂದು ಕಡೆ ಇದ್ದಾರೆ ಅಂತಂದ್ರೆ ಮಿಸ್ಬಿಹೇವಿಯರ್ ಮಾಡ್ತು ಅಂತಂದ್ರೆ ಏ ಅವೆಲ್ಲ ತುಂಟಾಟ ಅಂತ ಅಂದ್ಕೊಂಬೇಡಿ. ಅದು ತುಂಟಾಟ ಆಗಿರೋದಿಲ್ಲ. ಚೇಷ್ಟೆ ಮಾಡೋದು, ಯಾರಿಗೋ ಹೊಡೆಯೋದು, ಜಿ ಜಿಗಿಟೋದು, ಬಡಿಯೋದು, ವಸ್ತುಗಳನ್ನ ಮುರಿದಾಕೋದು, ಹಾಗೆ ಇಲ್ಲ, ಹಾಗಲ್ಲ, ಅದು ಬೇರೆ ಏನೋ ಕಾರಣ ಇರ್ತದೆ. ಅವನು ತುಂಬ ಚುರುಕು ಅಂತ ಅಂದುಕೊಂಬಿಟ್ಟಿರ್ತಾರೆ. ಎಷ್ಟೋ ಸಲ A D H D, attention deficit hyper activity disorder ಇರುವಂಥ ಮಗುನ ತುಂಬ ಚುರುಕು, ತುಂಬ ತೀಟೆ, ತುಂಬ ತುಂಟ ಅಂದ್ಕೊಂಡು ಅದಕ್ಕೆ ಬೇಕಾದಂತಹ ವಾತಾವರಣವನ್ನು ಕೂಡ ಅವರು ನಿರ್ಮಿಸದೆ ಹೊರಟೋಗ್ತಾರೆ.
ಇದೆಲ್ಲವೂ ಕೂಡ ಮಕ್ಕಳ ವಿಷಯದಲ್ಲಿ ನಾವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಎಷ್ಟೋ ಸಲ ಕುಟುಂಬದಲ್ಲಿ ನಡೆಯುವಂತಹ ಸಂಘರ್ಷಗಳು, ತಂದೆ ತಾಯಿಗಳದಾಗಿರ್ಲಿ ಅಥವಾ ಅಜ್ಜಿ ತಾಯಿದು ಆಗಿರ್ಲಿ, ದೊಡ್ಡವ್ರದ್ದು ಯಾವುದೇ ರೀತಿಯಲ್ಲಿ ಗಲಾಟೆಗಳಾಗ್ತಾ ಇರಲಿ, ಅವೆಲ್ಲವೂ ಕೂಡ ಮಕ್ಕಳ ಮನಸ್ಸಿನ ಮೇಲೆ ನೇರವಾದ ಪ್ರಭಾವವನ್ನು ಬೀರ್ತವೆ. ಒಂದು, ಅವರು ಪವರ್ ಪಾಲಿಟಿಕ್ಸ್ನ ಕಲಿತಾ ಇರ್ತಾ ಹೋಗ್ತಾರೆ. ಯಾರು ಪವರ್ಫುಲ್ ಆಗಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಹೋಗ್ತಾರೆ. ಯಾರು ಇಲ್ಲಿ ಡಾಮಿನೆಂಟ್ ಆಗಿದ್ದಾರೆ ಅಂತ ಅನ್ನೋದನ್ನ ಗಮನಿಸ್ತಾ ಹೋಗ್ತಾರೆ. ಅವ್ರ ಜೊತೆಗೆ ಅವ್ರದ್ದು ಸೀಕ್ರೆಟ್ ಡೀಲ್ ಶುರುವಾಗ್ತಾ ಹೋಗುತ್ತದೆ. ಅವರು ಬೇರೆಯವ್ರನ್ನ, ಮನೆಯಲ್ಲಿಯೇ ವೀಕ್ ಆಗಿರೋರ್ನ ಅವರು ಅವರು ಕೂಡ ಕಂಡಮ್ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಈ ಥರದ್ದೆಲ್ಲ ಆಗ್ತಾ ಹೋಗ್ತದೆ. ಕೆಲವು ಸಲ ಶಾಲೆನಲ್ಲಿ ಆ ಬೇರೆ ಮಕ್ಕಳು ಚುಡಾಯಿಸೋದು, ತೊಂದರೆ ಕೊಡೋದು, ಈ ಥರದ್ದೆಲ್ಲನೂ ಆಗ್ತಾ ಹೋಗುತ್ತೆ. ಜೊತೆಗೆ ಮಕ್ಕಳಿಗೆ ಸಾಮಾನ್ಯವಾಗಿ ಆ ಸಾಕು ಪ್ರಾಣಿಗಳು ಅಂತಂದ್ರೆ ಇಷ್ಟ. ಒಂದು ಬೆಕ್ಕಾಗ್ಲಿ ನಾಯಿ ಆಗ್ಲಿ ಇಂಥದನ್ನೆಲ್ಲ ಅವರು ತುಂಬಾ ಇಷ್ಟಪಡ್ತಾ ಇರ್ತಾರೆ. ಅವುಗಳಿಗೆ ಅಡ್ಡ ಬಂದಾಗ ಅಥವಾ ಅವುಗಳು ಸತ್ತು ಹೋದಾಗ ಅಥವಾ ಅವುಗಳಿಗೆ ತೊಂದರೆ ಆದಾಗ ಅವುಗಳನ್ನ ಓಡಿಸಿದಾಗ ಮನೆಯವರ ಬಗ್ಗೆ ಅವರಿಗೆ ಬಹಳ ನಕಾರಾತ್ಮಕವಾದಂತಹ ಮತ್ತೆ ವೂಂಡ್, ಮನಸ್ಸಿನಲ್ಲಿ ಗಾಯ ಆಗುವಂಥ ಸಂದರ್ಭಗಳು ಒದಗ್ತವೆ. ಮತ್ತೆ ಎಷ್ಟೋ ಸಲ ಈ ತಂದೆ ತಾಯಿಂದಿರೇ ಮಾಡುವಂತಹ ಸಮಸ್ಯೆಗಳಾಗಿರ್ತದೆ. ಬೇಗ ಊಟ ಮಾಡ್ಲಿ ಅಂತನೋ, ಊಟ ಮಾಡಿ ಗಲಾಟೆ ಇಲ್ಲದೆ ಊಟ ಮಾಡ್ಲಿ ಅಂತನೋ ಮೊಬೈಲ್ ಕೊಟ್ಬಿಡೋದು. ಈ ಸ್ಕ್ರೀನ್ ಟೈಮ್ಗೆ ಅವರು ಅಡಿಕ್ಟ್ ಆಗ್ತಾ ಹೋಗ್ತಾರೆ. ತಮಗೆ ಕೋಪ ಬಂದ್ರು, ತಮಗೆ ಬೇಜಾರಾದ್ರು, ತಮಗೆ ಖುಷಿ ಆದ್ರೂ ಕೂಡ ಫೋನ್ ನೋಡುವಂತಹ ಕೆಲಸ ಆಗೋಗ್ಬಿಡ್ತು ಅಂತಂದ್ರೆ ಅವರು ಬೆಳಿ ಬೆಳೀತಾ ಯಾವುದೇ ರೀತಿಯಲ್ಲಿ ಮಾನಸಿಕವಾಗಿರುವಂತಹ ಸಂಬಂಧಗಳನ್ನು ಹೊಂದಲು ಆಸಕ್ತಿ ತೋರುವುದಿಲ್ಲ. ಅದು ಬಹಳ ಎಚ್ಚರಿಕೆಯಿಂದ ನಾವು ಗಮನಿಸ್ಕೊಳ್ಬೇಕು. ಹ್ಯೂಮನ್ ರಿಲೇಶನ್ಶಿಪ್ನ ಅವರು ನೆಗ್ಲೆಕ್ಟ್ ಮಾಡ್ತಾರೆ. ನೋವಾದಾಗ ಹೇಳಲ್ಲ, ಮೊಬೈಲ್ ನೋಡ್ತಾರೆ. ಸಂತೋಷ ಆದಾಗ ಶೇರ್ ಮಾಡ್ಕೊಳ್ಳಲ್ಲ, ಮೊಬೈಲ್ ನೋಡ್ತಾರೆ. ಪೇಯ್ನ್ ಆದಾಗ ಅಥವಾ ಸಂದೇಹ ಬಂದಾಗ ಅವರು ಮೊಬೈಲ್ ನೋಡ್ತಾರೆ ಹೊರತು ನಿಮ್ಮ ಜೊತೆಗೆ ಹಂಚ್ಕೊಳ್ಳದೆ ಇರೋಂಗಾಗೋಗ್ಬಿಡ್ತದೆ. ಹಾಗಾಗಿ ಈ ಸ್ಕ್ರೀನಿಂಗ್ ಟೈಮ್ನ ಅವ್ರ ಜೊತೆ ಅವ್ರಿಗೂ ಅಭ್ಯಾಸ ಮಾಡಿಸ್ಬಾರ್ದು, ನಾವು ಅವರೆದುರುಗಡೆಗೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಬಾರ್ದು. ಇದು ಬಹಳ ಬಹಳ ಗಂಭೀರವಾಗಿರುವಂಥ ವಿಷಯ. ಅವರ ಎಳೆಯ ಮನಸ್ಸುಗಳು ಬಹಳ ಸೂಕ್ಷ್ಮವಾಗಿರ್ತವೆ. ಅವು ನೇರವಾಗಿ ಗ್ರಹಿಸ್ತಾ ಹೋಗ್ತವೆ. ತಪ್ಪು ಸರಿ ವಿವೇಚನೆಗಳಿಲ್ಲದೆ ಗ್ರಹಿಸ್ತಾ ಹೋಗ್ತಾರೆ. ಒಂದು ವಿಷಯ ನೀವು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ, ಅವರು ಎಂದೆಂದಿಗೂ ನಿಮ್ಮ ಬೋಧನೆಗಳನ್ನು ಕೇಳುವುದಿಲ್ಲ. ಅವರಿಗೇ ಗೊತ್ತಿಲ್ಲದ ಹಾಗೆ ಅವರು ನಿಮ್ಮ ನಡವಳಿಕೆಗಳನ್ನ ಮಿಮಿಕ್ ಮಾಡ್ತಾ ಹೋಗ್ತಾರೆ, ಅನುಸರಿಸ್ತಾ ಹೋಗ್ತಾ ಇರ್ತಾರೆ. ಅವರಿಗೆ ಹಿಂದಿನ ಯಾವುದೋ ದೊಡ್ಡ ನೋವಿನ, ವೈಫಲ್ಯದ ಅವುಗಳದ್ದು ಅನುಭವ ಇರೋದಿಲ್ಲ, ಜೊತೆಗೆ ದೂರದೃಷ್ಟಿ ಇರೋದಿಲ್ಲ. ಹಾಗಾಗಿ ಅವರು ಆ ಹೊತ್ತಿಗೆ ಎಷ್ಟರ ಮಟ್ಟಿಗೆ ಹಿತವಾಗಿರ್ತದೆ, ಎಷ್ಟರ ಮಟ್ಟಿಗೆ ಮುದವಾಗಿರ್ತದೆ, ಎಷ್ಟರ ಮಟ್ಟಿಗೆ ಖುಷಿಯಾಗಿರ್ತದೆ, ಇದನ್ನಷ್ಟೇ ನೋಡ್ತಾ ಇರ್ತಾರೆ. ಅವರಿಗೆ ನಾವು ಕೊಡುವುದು ದೊಡ್ಡ ದೊಡ್ಡ ಆ ಸೂಕ್ತಿಗಳು, ಸುಭಾಷಿತಗಳು, ದೊಡ್ಡ ದೊಡ್ಡ ಮಹನೀಯರ ಮಾದರಿಗಳನ್ನು ಕೊಡುವುದರಲ್ಲಿ ಏನೂ ಪ್ರಯೋಜನವಿಲ್ಲ. ಅವರ ಭಾವನೆಗೆ ಎಷ್ಟರ ಮಟ್ಟಿಗೆ ನಾವು ಹತ್ತಿರವಾಗ್ತೇವೆ. ಖುಷಿ ಕೊಡ್ತೀವ? ಎಸ್, ಅಕ್ಸೆಪ್ಟ್ ಮಾಡ್ತಾರೆ. ಜೋಕ್ ಹೇಳುವ ಟೀಚರ್ಸು ಅವರಿಗೆ ಇಷ್ಟ ಆಗ್ತಾರ್ರಿ. ಸ್ಟ್ರಿಕ್ಟಾಗಿ ಹೇಳ್ದಷ್ಟು ಮಾಡು ಹಿಂಗೆ, ಆ ಟೀಚರ್ಸ್ಗಳು ಇಷ್ಟ ಆಗೋದಿಲ್ಲ. ಸಹಜ, ಖುಷಿ ಕೊಡೋ ಖುಷಿ ಕೊಡುವ ಜನ ಇಷ್ಟ ಆಗ್ತಾರೆ. ಇರ್ರೆಸ್ಪೆಕ್ಟಿವ್ ಆಫ್ your relationship, ನೀವು ಅಪ್ಪ ಆಗಿರಿ, ಅಮ್ಮ ಆಗಿರಿ, ಅಜ್ಜಿ ಆಗಿರಿ, ಅಪ್ಪ ಅಂದ್ರೆ ಹಾಗೆ, ಅಮ್ಮ ಅಂದ್ರೆ ಹೀಗೆ, ಇವರೆಲ್ಲ ದೇವರು ಅಂತ ನೀವು ಎಷ್ಟೇ ವರ್ಣಿಸಿ, ಆದರೆ ಅವರಿಗೆ ಖುಷಿಯಾಗುವಂತಹ ಜನಗಳ ಜೊತೆಗೆ ಮಾತ್ರ ಅವರ ಸಂಬಂಧವನ್ನ ಅವರು ಆಪ್ತವಾಗಿಸ್ಕೊಳ್ತಾರೆ. ಲೋಕ ಅಥವಾ ಕುಟುಂಬ ಹೆಸರಿಸುವಂತಹ ಇದನ್ನ ಅವರೇನು ಗಮನಿಸೋದಕ್ಕೆ ಹೋಗೋದಿಲ್ಲ. You are just kid, ಅವ್ರೇನು ಮಕ್ಕಳಿಗೇನು ಗೊತ್ತಾಗತ್ತೆ ಅಂತ. ಆಫ್ ಕೋರ್ಸ್ ಅವರು ಡೆಲಿಬರೇಟಾಗಿ ಆಲೋಚನೆಗಳು ಮಾಡೋದಿಲ್ಲ, ಆದರೆ ಅವರು ಗ್ರಹಿಸ್ತಾ ಹೋಗ್ತಾರೆ. ಹಸಿ ಗೋಡೆಯಲ್ಲಿ ಹರಳು ನೆಟ್ಟಂತೆ. ಎಂಕರೇಜ್ ಮಾಡಿ ಆಟ ಆಡೋದಕ್ಕೆ, ಕ್ರಿಯೇಟಿವಿಟಿಗೆ, ಎಕ್ಸ್ಪ್ರೆಸ್ ಮಾಡಲಿಕ್ಕೆ. ನೀವು ಅವ್ರ ಜೊತೆನಲ್ಲಿ ಹೆಂಗೆ ಸ್ಪಂದಿಸ್ತೀರಾ ಅಂತ, ನೀವು ನಾವು ಅವರಿಗೆ ಪ್ರೀತಿಯನ್ನು ಕೊಟ್ಟಷ್ಟು, ಸುರಕ್ಷಿತ ಭಾವನೆಯನ್ನ, ಮಗು ಅದೇನು ಹೇಳ್ತೀಯೋ ಹೇಳು ಅಂತ ಅಂದ್ಬಿಟ್ಟು ಆ ಸುರಕ್ಷಿತ ಭಾವನೆಯನ್ನ ಕೊಟ್ಟಷ್ಟು ಅವರು ನಮ್ಮ ಜೊತೆಗೆ ಆಪ್ತವಾಗ್ತಾ ಹೋಗ್ತಾರೆ. ಅವರನ್ನ ಬೇರೆಯವರ ಎದುರಿಗೆ ಖಂಡಿಸೋದಾಗ್ಲಿ, ಪ್ರಶ್ನಿಸೋದಾಗ್ಲಿ ಮಾಡ್ತಾ ಹೋಗೋದು, ಅಥವಾ ಯಾವಾಗಲೂ ಮೊನೋಟೋನಸ್ ಆಗಿ ನೀನು ಸರಿ ಇಲ್ಲ, ನೀನು ದಡ್ಡ, ನೀನು ಹೇಳಿದ ಮಾತು ಕೇಳಲ್ಲ, ಆ ಥರ ಎಲ್ಲನೂ ಕಂಪೇರ್ ಮಾಡ್ತಾ ಇರೋದು ಎಲ್ಲ ಮಾಡ್ತು ಅಂತಂದ್ರೆ they feel unsafe. ಮತ್ತೆ ಅವ್ರದ್ದು ಲೈಫ್ನಲ್ಲಿ ಹೇಗಿರತ್ತೆ ಅಂತಂದ್ರೆ, ಇವ್ರು ಇದನ್ನೇ ನಾವು ನಾವು ಅಂತಂದ್ರೆ ಹೀಗೆ ಅಂತ ಅವರು ಒಂದು ಚೌಕಟ್ಟು ಇಟ್ಕೊಂಡ್ಬಿಡ್ತಾರೆ. ನಾವು ಮುಂದೆ ಬದಲಾದರೂ ಕೂಡ ನಮ್ಮ ಬದಲಾವಣೆಯನ್ನ ಅವರು ತಗೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ನಾವೇನು ಮಾಡಬೇಕು? ಅವ್ರ ಜೊತೆಯಲ್ಲೇ ಆಟ ಆಡಬೇಕು, ಹೊರಗಡೆ ಹೋಗಬೇಕು, ಒಟ್ಟೊಟ್ಟಾಗಿ ಓದಬೇಕು, breathing exercise, physical exercise, drawing, ಆಮೇಲೆ ನಮಗನ್ಸಿದ್ದನ್ನೆಲ್ಲ ಬರೆಯೋದು, ಇದನ್ನೆಲ್ಲ ಮಾಡಬೇಕು. ಮಕ್ಕಳಲ್ಲಿ ಸಮಸ್ಯೆ ಇದೆ ಅಂತಂದಾಗ ಚೈಲ್ಡ್ ಕೌನ್ಸಿಲರ್ ಹತ್ರ ಹೋಗಬೇಕು, ಅರ್ಲಿ ಸಪೋರ್ಟ್ ತಗೊಳ್ಬೇಕು. ಯಾಕೆ ಅಂತಂದರೆ ಲೈಫ್ ಲಾಂಗ್ ಪೇಯ್ನ್ ಅನುಭವಿಸೋದಕ್ಕಿಂತ ಆಪ್ತ ಸಮಾಲೋಚಕರ ಹತ್ರ ನೀವು ಹೋಗಬೇಕು. Remember, every child deserves to be heard, understood and cared for. ಪ್ರತಿಯೊಬ್ಬ ಮಗುವಿಗೂ ತನ್ನದೇ ಆದಂತಹ ವಿಷಯಗಳನ್ನ ಹೇಳಲಿಕ್ಕಿರ್ತದೆ. ಅದಕ್ಕೆ ಕಿವಿಯಾಗೋಣ, ಅದನ್ನು ಸಿಲ್ಲಿ ಅಂತ ಅಂದ್ಕೊಳ್ಳೋದು ಬೇಡ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ, ಮತ್ತೆ ಅವುಗಳನ್ನ ಗಮನಿಸೋಣ. ಮಕ್ಕಳನ್ನ ಗೌರವಿಸದೆ ಹೋದರೆ, ಮಕ್ಕಳನ್ನ ಗೌರವಿಸುವುದನ್ನು ಕಲಿಯದೆ ಹೋದರೆ, ಅವರಿಗೆ ಕಿವಿ ಆಗದೆ ಹೋದರೆ ಅವರ ಮೆಂಟಲ್ ಹೆಲ್ತ್ ಹಾಳಾಗೋದಕ್ಕೆ ನಾವು ಕಾರಣವಾಗ್ತೀವಿ. ಅವ್ರಿಗೆ ಸ್ಟಡೀಸು, ಊಟ, ಬಟ್ಟೆ ಇವೆಲ್ಲನೂ ಎಷ್ಟು ಮುಖ್ಯವೋ ಅವರ ಮೆಂಟಲ್ ಹೆಲ್ತ್ ಕೂಡ ಇಂಪಾರ್ಟೆಂಟ್. ಅವ್ರದ್ದು ಬಿಹೇವಿಯರ್ ಇರ್ತದಲ್ಲ, ಅವ್ರು ವರ್ತಿಸೋ ರೀ ರೀತಿ ಇರ್ತದಲ್ಲ, ಅದು ಅವ್ರ ಭಾಷೆ. ಅವ್ರಿಗೆ ಮಾತಾಡಲಿಕ್ಕೆ ಸೂಕ್ತವಾದ ಪದಗಳು ಗೊತ್ತಿರೋದಿಲ್ಲ. ನಾವು ಕರುಣೆಯಿಂದ, ತಾಳ್ಮೆಯಿಂದ, ಪ್ರೀತಿಯಿಂದ ನಾವು ಅವ್ರ ಜೊತೆಯಲ್ಲಿ ಮಾತಾಡಬೇಕು, ಕೇಳಿಸ್ಕೊಳ್ಬೇಕು, ಗಮನಿಸಬೇಕು. ಅವರ ಮನಸ್ಸನ್ನು ನಾವು ಸರಿಯಾಗಿ ರೂಪಿಸಲಿಕ್ಕೆ ಸಾಧ್ಯವಾಯಿತು ಅಂತಂದರೆ ಅವರ ಮುಂದಿನ ಬದುಕನ್ನು, ಅವರ ಕೆರಿಯರ್ನ, ಅವರ ಸಂಬಂಧಗಳನ್ನು, ಅವರ ಕುಟುಂಬಗಳನ್ನು ನಾವು ಗಮನಿಸಲಿಕ್ಕೆ ಸಾಧ್ಯವಾಗ್ತದೆ, ರೂಪಿಸಲಿಕ್ಕೆ ಸಾಧ್ಯವಾಗ್ತದೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ.
ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.